AKASHVANI. ಜಾನಪದ ರೂಪಕ ಎತ್ತಿಲ್ಲದವನಿಗೆ ಎದೆಯಿಲ್ಲ. ರಚನೆ ಡಾಕ್ಟರ್ ವಿಜಯಲಕ್ಷ್ಮಿ ಮನಾಪುರ. ಸಂಗೀತ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ನಿರ್ಮಾಣ ಸುರೇಂದ್ರನಾಥ್ ಸಾತ್ವಿಕ್. ಕೇಳಿ ಜಾನಪದ ರೂಪಕ ಎತ್ತಿಲ್ಲದವನಿಗೆ ಎದೆಯಿಲ್ಲ.
ಜನಪದರು ತಮ್ಮ ಸಮಸ್ತ ಬದುಕಿಗೆ ಆಧಾರವಾಗಿರುವ ಭೂಮಿಯನ್ನು ತಾಯಿಯಂತೆ, ಬಂಧುವಿನಂತೆ, ಅಮೂಲ್ಯ ನಿಧಿಯಂತೆ ಭಕ್ತಿ ಗೌರವಗಳಿಂದ ಆರಾಧಿಸುತ್ತಾ ಬಂದಿದ್ದಾರೆ. ಒಕ್ಕಲು ಮಕ್ಕಳಿಗೆ ಭೂಮಿ ಕೇವಲ ಮಣ್ಣಲ್ಲ, ಅದು ಶಾಶ್ವತ ಮೌಲ್ಯವುಳ್ಳ, ಜೀವನಕ್ಕೆ ಬೆಂಬಲ ಹಾಗೂ ಧೈರ್ಯ ತುಂಬುವ ಸ್ಫೂರ್ತಿಯ ಸೆಲೆ. ತಮ್ಮನ್ನು ಮಕ್ಕಳಂತೆ ಸಾಕಿ ಸಲಹುವ ತಾಯಿಯ ಹಾಗೆ ಭೂಮಿಯನ್ನು ಮೊದಲು ಪ್ರಾರ್ಥಿಸಿ ಪೂಜೆ ಸಲ್ಲಿಸುತ್ತಾರೆ.
ಏಳು ತಲೆ ಎತ್ತು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ ಎದ್ದೊಂದು ಗಳಿಗೆ ನೆನೆದೇನು, ಎದ್ದೊಂದು ಗಳಿಗೆ ನೆನೆದೇನು. ಬಿತ್ತುವ ತಮ್ಮಯ್ಯ ಎತ್ತಿಗೆ ನಂದನ ಹತ್ತು ಖಂಡುಗ ಬೆಳೆಲೆಂದ, ಹತ್ತು ಖಂಡುಗ ಬೆಳೆಲೆಂದ ಭೂಮಿ ತಾಯಿ ಮುತ್ತಿ ನುಡಿಯಕ್ಕಿ ನಿನಗೆಂದ.
ಮಾನವ ಮತ್ತು ಭೂಮಿಯ ಸಂಬಂಧ ಅವಿನಾಭಾವವಾದದ್ದು. ಭೂಮಿಯನ್ನು ಮಾತೃಸ್ವರೂಪದಲ್ಲಿ ಕಂಡು ಆರಾಧನೆಗೈದ ಜನಪದರಿಗೆ ಭೂತಾಯಿ ಅಧಿದೇವತೆಯಾಗಿದ್ದಾಳೆ. ಆದ್ದರಿಂದ ಅವರು ಎದ್ದೊಂದು ಗಳಿಗೆಯಲ್ಲಿ ಯಾರ್ಯಾರನ್ನೂ ನೆನೆಯದೆ ಭೂತಾಯಿಯನ್ನು ಸ್ಮರಿಸುತ್ತಾರೆ.
ಹೊಡೆದು ಹೊಸ ಎತ್ತು ಹೂಡ್ಯಾನೋ ಹಸು ಮಗ, ಹೊಡೆದು ಹೊಸ ಎತ್ತು ಹೂಡ್ಯಾನೋ ಹಸು ಮಗ, ಕೂಗು ಕೇಳಮ್ಮ ಭೂದೇವಿ, ಕೂಗು ಕೇಳಮ್ಮ ಭೂದೇವಿ, ನಿನ್ನ ಮಗ ಸೆರಗು ಕಟ್ಟವನೇ ದುಡಿಯೋಕೆ, ಸೆರಗು ಕಟ್ಟವನೇ ದುಡಿಯೋಕೆ.
ಭೂಮಿಗೆ ಬಿತ್ತಿದ ಬೆಳೆ ಸಮೃದ್ಧವಾಗಿ ಬರಲಿ ಎಂಬ ತವಕ ಒಕ್ಕಲು ಮಕ್ಕಳದು. ಅದಕ್ಕಾಗಿಯೇ ಅರಳಲೆ ಬಸವ, ಗುಳ್ಳವ್ವ, ಗಣಪತಿ, ಗಂಗೆ ಗೌರಿ ಹೀಗೆ ಕೃಷಿ ಸಂಬಂಧಿ ದೇವತೆಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದಿದ್ದಾರೆ. ಆಧುನಿಕ ಸಮಾಜದಲ್ಲಿ ಭೂಮಿ ಒಂದು ಉತ್ಪಾದನಾ ಅಂಗ ಮಾತ್ರ. ಆದರೆ ಜನಪದರಲ್ಲಿ ಮಾತೃದೇವೋಭವ ಎನ್ನುವ ಗೌರವ ಭೂದೇವಿಗೂ ಸಲ್ಲುತ್ತಿತ್ತು. ಆ ಬಗೆಯಲ್ಲಿಯೇ ಅವಳನ್ನು ಪೂಜಿಸುತ್ತಾ, ಧ್ಯಾನಿಸುತ್ತಾ, ನೆನೆಯುತ್ತಲೇ ತಮ್ಮ ದಿನಚರಿಯನ್ನು ಆರಂಭಿಸುತ್ತಿದ್ದರು.
ಭೂದೇವಿ ನೀಡವ್ವ ಭಾರಿ ಪೈರಾಗ್ಲವ್ವ, ಭೂದೇವಿ ನೀಡವ್ವ ಭಾರಿ ಪೈರಾಗ್ಲವ್ವ, ಬಡವನ ಹರಕೆ ಕೇಳವ್ವ, ಬಡವನ ಹರಕೆ ಕೇಳವ್ವ ಭೂತಾಯಿ, ನಿನಗೆ ಜೋಡ್ಗಾಯಿ ಒಡಿಸೇನು.
ಮಣ್ಣನ್ನು ಹೊನ್ನೆಂದು ಭಾವಿಸಿ ಅದನ್ನೇ ನೆಚ್ಚಿಕೊಂಡು ಬದುಕಬೇಕು ಎನ್ನುವ ಅದಮ್ಯ ನಂಬಿಕೆ ಹೊಂದಿದ್ದ ಜನಪದರಿಗೆ ಇಹ ಪರವೆಲ್ಲವೂ ಭೂಮಿಯೇ ಆಗಿತ್ತು.
ಮಣ್ಣನ್ನು ನಂಬಿನ ಮಣ್ಣಿನ ಬದುಕೇನ, ಮಣ್ಣನ್ನು ನಂಬಿನ ಮಣ್ಣಿನ ಬದುಕೇನ, ಮಣ್ಣೆನೆಗೆ ಹೊನ್ನು ಅಣ್ಣಯ್ಯ, ಮಣ್ಣೆನೆಗೆ ಮುಂದೆ ಹೊನ್ನು ಎನ್ನಣ್ಣಯ್ಯ, ಮಣ್ಣೆ ಲೋಕದಲ್ಲಿ ಬೆಲೆಯಾದೋ, ಮಣ್ಣೆ ಲೋಕದಲ್ಲಿ ಬೆಲೆಯಾದೋ.
ಭೂಮಿಯಿಂದ ಉದಿಸಿದ ಜೀವ, ಅದರೊಂದಿಗೆ ಬೆರೆತು ಹೋಗುವ ಜೀವ ಬಯಕೆಯ ಹಿಂದೆ ಮನುಷ್ಯನ ಆದಿ ಅಂತ್ಯ ಎಲ್ಲವೂ ಭೂತಾಯಿಯೇ ಆಗಿದ್ದಾಳೆ. ಅಂದರೆ ಮಣ್ಣಿನ ಕಾಯ ಮಣ್ಣಾಗಿ ಹೋಗುವ ತತ್ವ ಇಲ್ಲಿನದು.
ಈ ಸುಟ್ಟ ಜೀವನ ಎಲ್ಲಾದ್ರೂ ಮಣ್ಮಾಡು, ಚಣ್ಣಕ್ಕಿ ಬೆಳಿವ ಭೂಮಿಲಿ, ಚಣ್ಣಕ್ಕಿ ಬೆಳಿವ ಭೂಮಿಲಿ ಅಣ್ಣಯ್ಯ, ಒಳ್ಳಿಗಳ್ಗೇಲಿ ಮಣ್ಮಾಡು, ಒಳ್ಳಿಗಳ್ಗೇಲಿ ಮಣ್ಮಾಡು, ಒಳ್ಳಿಗಳ್ಗೇಲಿ ಮಣ್ಮಾಡು.
ಮನುಕುಲದ ಪ್ರಮುಖ ಕಸುಬಾದ ವ್ಯವಸಾಯ ನಿಂತಿರೋದೇ ಮಳೆಯ ಮೇಲೆ. ಮಳೆ ಬೀಳದೇ ಇದ್ದರೆ ಭೂಮಿಯ ಮೇಲೆ ಒಂದು ಹುಲ್ಲುಕಡ್ಡಿಯೂ ಸಹ ಬೆಳೆಯೋದಿಲ್ಲ. ಒಕ್ಕಲು ಮಕ್ಕಳಿಗೆ ಮಳೆಯೇ ಸಂಜೀವಿನಿ. ಅವರಿಗೆ ಮಳೆರಾಜ ತಂದೆ ಆದರೆ ಭೂಮಿ ಹೆತ್ತ ತಾಯಿ. ಆದ್ದರಿಂದಲೇ ಅವರು ದಿನ ಬೆಳಗಾದರೆ, ಕತ್ತಲಾದರೆ ಆಕಾಶದ ಕಡೆ ದೃಷ್ಟಿ ಹಾಯಿಸುತ್ತಾರೆ. ಅಲ್ಲಿರುವ ಮೋಡ, ಗಾಳಿ, ಮಿಂಚು, ಸಿಡಿಲು ಗುಡುಗು ಮಳೆ ತರಿಸುತ್ತವೆ ಎನ್ನುವ ನಂಬಿಕೆ ಅವರದು.
ಗಾಳೆಪ್ಪ ಧೂಳೆಪ್ಪ ಸಿಡ್ಲಪ್ಪ ಮಿಂಚಪ್ಪ, ಗಾಳೆಪ್ಪ ಧೂಳಪ್ಪ ಸಿಡ್ಲಪ್ಪ ಮಿಂಚಪ್ಪ, ಇವರು ನಾಲ್ಕು ಮಂದಿ ಅಣತಮರು, ಇವರು ನಾಲ್ಕು ಮಂದಿ ಅಣತಮರು, ಇವರು ನಾಲ್ಕು ಮಂದಿ ಅಣತಮರು ಇದ್ದರ ಸುತ್ತ ಹಳ್ಳಿಗೆ ಇವರು ದೊಡ್ಡವರು, ಸುತ್ತ ಹಳ್ಳಿಗೆ ಇವರು ದೊಡ್ಡವರು.
ಕೃಷಿಗೆ ಸಹಕರಿಸುವ ಗಾಳಿ, ಧೂಳು, ಸಿಡಿಲು ಮಿಂಚುಗಳನ್ನು ಅಣ್ಣ ತಮ್ಮಂದಿರು ಎಂದೇ ಭಾವಿಸಿ ಅವರೇ ಸುತ್ತು ಹಳ್ಳಿಗಳಿಗೆ ದೊಡ್ಡವರು ಎನ್ನುವ ಜನಪದರ ಬಾಂಧವ್ಯ ಭಾವ ಅನನ್ಯವಾದುದು. ತಾವು ಉತ್ತಿ ಬಿತ್ತಲು ಮಳೆಯನ್ನೇ ನಂಬಿದ ಜನಪದರು ನೆಲಕ್ಕುರುಳುವ ಒಂದೊಂದು ಹನಿಯನ್ನೂ ಜೀವಜಲದಂತೆ ಸ್ವೀಕರಿಸಿದ್ದರು. ತಮ್ಮ ಬದುಕನ್ನು ಕಾಪಿಡುವ ಮಳೆರಾಯನನ್ನು ದೇವೇಂದ್ರಾಯ ಎಂದೇ ಸಂಬೋಧಿಸಿದ್ದಾರೆ. ಕುಟುಂಬದ ಬಂಧುವಿನಂತೆ ಅಪ್ಪ, ಅಣ್ಣ ಎಂದು ಕರೆದಿರುವುದು ಅರ್ಥಪೂರ್ಣವಾಗಿದೆ.
ಅಪ್ಪ ನೀನಿಲ್ಲಾದೆ ಸೊಪ್ಪಾದೋ ಈ ಭೂಮಿ, ಅಪ್ಪ ನೀನಿಲ್ಲಾದೆ ಸೊಪ್ಪಾದೋ ಈ ಭೂಮಿ, ಸಪ್ಪೆದಂಟಾದೋ ದನಕರ, ಸಪ್ಪೆದಂಟಾದೋ ದನಕರ ದೇವೇಂದ್ರಾಯ, ಅಪ್ಪರ ತಿರಿಗೆ ಕರುಣಾಗೋ, ಅಪ್ಪರ ತಿರಿಗೆ ಕರುಣಾಗೋ.
ಮಳೆರಾಯ ಯಾವುದೋ ನಿರ್ದಿಷ್ಟ ಪ್ರದೇಶದಲ್ಲಿದ್ದಾನೆ ಎಂದು ನಂಬಿ ಕರೆಯುವ ಪರಿ ಅನನ್ಯವಾದುದು. ನಮ್ಮ ಕೃಷಿಕರು ಮಳೆಯನ್ನು ಮಳೆರಾಜ, ಮಳೆದೇವ, ಮಳೆರಾಯ ಎಂದು ಹಾಡಿ ಭೂಮಿಗೆ ಬರುವಂತೆ ಆಹ್ವಾನಿಸಿರುವ ಪರಿ ಆಪ್ಯಾಯಮಾನವಾದುದು.
ನಕ್ಕರೆ ಬರನಲ್ಲೇ ಕಿಕ್ಕೇರಿ ಮಳೆರಾಯ, ನಕ್ಕರೆ ಬರನಲ್ಲೇ ಕಿಕ್ಕೇರಿ ಮಳೆರಾಯ, ಅಕ್ಕಯ್ಯ ನೀನ್ ಹೋಗಿ ಕರೆತಾರೆ, ಅಕ್ಕಯ್ಯ ನೀನ್ ಹೋಗಿ ಕರೆತಾರೆ ಬಾಳೆಯ, ತಿಟ್ಟಿನಲ್ಲವನೇ ಮಳೆರಾಯ, ತಿಟ್ಟಿನಲ್ಲವನೇ ಮಳೆರಾಯ.
ಮಳೆಗಾಲ ಆರಂಭವಾದಾಗ ಭೂಮಿಯನ್ನು ಉಳುಮೆ ಮಾಡುವ ರೈತ ಮುಗಿಲ ಕಡೆ ನೋಡಿ ಮೋಡಗಳ ಸೂಚನೆಯನ್ನು ಗುರುತಿಸಿ ಸುರಿಯುವ ಮಳೆಗಾಗಿ ಕಾತರಿಸುತ್ತಾನೆ.
ಸುರಿ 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 ಮಳೆಯೇ, ಸುರಿ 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 ಮಳೆಯೇ, ಕಾರ ಮಳೆಯೇ ಕಪ್ಪತ ಮಳೆಯೇ, ಹಳ್ಳ ಕೊಳ್ಳ ತುಂಬಿಸೋ ಮಳೆಯೇ, ಕಾರ ಮಳೆಯೇ ಕಪ್ಪತ ಮಳೆಯೇ, ಹಳ್ಳ ಕೊಳ್ಳ ತುಂಬಿಸೋ ಮಳೆಗೆ, ಸುಣ್ಣ ಕೊಡುತ್ತೀನಿ ಸುರಿಯಲೆ ಮಳೆಗೆ, ಬಣ್ಣ ಕೊಡುತ್ತೀನಿ ಬಾರೆಲೆ ಮಳೆಯೇ, ಸುಣ್ಣ ಕೊಡುತ್ತೀನಿ ಸುರಿಯಲೆ ಮಳೆಗೆ, ಬಣ್ಣ ಕೊಡುತ್ತೀನಿ ಬಾರೆಲೆ ಮಳೆಯೇ, ಸುರಿ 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 ಮಳೆಯೇ, ಸುರಿ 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 ಮಳೆಯೇ,
ಸುರಿ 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 ಮಳೆಯೇ, ಹೀಗೆ ಆತ್ಮಾನುಬಂಧದಿಂದ ಮಳೆಯನ್ನು ಕರೆಯುವ ಪರಿ ಅತ್ಯದ್ಭುತವಾದದ್ದು.
ಸುರಿ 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 ಮಳೆಯೇ, ಸುರಿ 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 ಮಳೆಯೇ.
ಲೋಕದಲ್ಲಿ ಅನೀತಿ ಅನ್ಯಾಯ ಹೆಚ್ಚಾದಾಗ ಮಳೆ ಹೋಗುತ್ತದೆ ಎನ್ನುವುದು ಜನಪದರ ನಂಬಿಕೆ. ಇದರ ಪಶ್ಚಾತ್ತಾಪದ ಫಲವಾಗಿ ಅನೇಕ ಮಳೆ ಕರೆಯುವ ಆಚರಣೆಗಳನ್ನು ಮಾಡುತ್ತಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಕಡೆ ಮಾಡುವ ಮಳೆಮಲ್ಲಪ್ಪನ ಪೂಜೆಯಲ್ಲಿ ಚಿಕ್ಕ ಬಾಲಕನೊಬ್ಬ ತಲೆಯ ಮೇಲೆ ಸಗಣಿಯಿಂದ ಮಾಡಿದ ಬನಕನನ್ನು ಹೊತ್ತು ಮನೆ ಮನೆಗೆ ತೆರಳುತ್ತಾನೆ. ಅವನ ಹಿಂದೆ ಹೆಣ್ಣು ಮಕ್ಕಳ ಗುಂಪು ಹಾಡುತ್ತಾ ಹೋಗುತ್ತದೆ.
ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತ್ವಾಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತ್ವಾಟಕ್ಕೆ ನೀರಿಲ್ಲ. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತ್ವಾಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತ್ವಾಟಕ್ಕೆ ನೀರಿಲ್ಲ, ಬಾಳೆಯ ತ್ವಾಟಕ್ಕೆ ನೀರಿಲ್ಲ. ಕುರಿಯೋರು ಮರಿಯೋರು ಗುಳೆ ಹೋಗುತ್ತಾರೆ, ಹುಯ್ಯೋ ಹುಯ್ಯೋ ಮಳೆರಾಯ, ಕೈಲಾಗ್ದೋರೆಲ್ಲ ಕಾಲೆಳ್ಕೊಂಡು ಹೋಗ್ತಾರೆ, ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ.
ಬರಗಾಲ ಯಾವಾಗಲೂ ರೈತನನ್ನು ಕಾಡುತ್ತಲೇ ಇರುತ್ತದೆ. ಬಯಲು ಸೀಮೆಯ ರೈತರಂತೂ ಸದಾ ಮುಗಿಲ ಕಡೆಗೆ ಮುಖ ಮಾಡಿರುತ್ತಾರೆ. ಮಳೆ ಬಿದ್ದು ಬೆಳೆ ಬಂದರೆ ಸುಗ್ಗಿ, ಮಳೆ ಬರದೆ ಹೋದರೆ ರೈತ ಎದೆ ಒಡೆದುಕೊಳ್ಳುತ್ತಾನೆ. ಬಿತ್ತಿದ ಬೀಜಗಳು ಭೂಮಿಯಲ್ಲಿ ಬತ್ತಿ ಹೋದಾಗ ಕಣ್ಣೀರು ಸುರಿಸುತ್ತಾನೆ. ಆ ಬರಗಾಲದ ತೀವ್ರತೆ ಜನಪದ ಗೀತೆಗಳಲ್ಲಿ ಮನ ಕರಗುವಂತೆ ಅಚ್ಚೊತ್ತಿದೆ.
ಒಕ್ಕಲಗೇರ್ಯಾಗ ಮಳಿರಾಜ, ಅವರು ಮಕ್ಕಳ ಮಾರ್ಯಾರು ಮಳಿರಾಜ. ಮಕ್ಕಳ ಮಾರಿ ರೊಕ್ಕ ಹಿಡಕೊಂಡು ಬತ್ತಂತ ತಿರುಗ್ಯಾರ ಮಳಿರಾಜ, ಬತ್ತಂತ ತಿರುಗ್ಯಾರ ಮಳಿರಾಜ.
ಬರಗಾಲ ಬಂದಾಗ ರೈತರು ತಮ್ಮ ಮಕ್ಕಳನ್ನೇ ಮಾರಿ ಬದುಕು ಸಾಗಿಸಬೇಕಾಗಿ ಬಂದ ದಾರುಣ ಸನ್ನಿವೇಶವಿದು. ಭೀಕರ ಬರಗಾಲದ ಚಿತ್ರ ಬದುಕಿನ ವೈಪರೀತ್ಯಗಳನ್ನು ದಾಖಲು ಮಾಡುತ್ತದೆ. ಮಳೆ ಬಾರದೆ ಕ್ಷಾಮ ಆವರಿಸಿದಾಗ ಅನ್ನವಿಲ್ಲದೆ ಸತ್ತ ಜನತೆಯ ದುರಂತ ಚಿತ್ರಣವನ್ನು ಜನಪದ ಗೀತೆಗಳು ಸಮರ್ಥವಾಗಿ ಚಿತ್ರಿಸಿವೆ.
ಗಂಡುಳ್ಳ ಬಾಲ್ಯಾರು ಮಳಿರಾಜ, ಅವರು ಭಿಕ್ಷಾಕ ಹೊಂಟಾರು ಮಳಿರಾಜ.
ಗಂಡುಳ್ಳ ಬಾಲ್ಯಾರು ಭಿಕ್ಷಾಕ ಹೊಂಟಾರು, ಅನ್ಯಾಯದ ದಿನ ಬಂದೊ ಮಳಿರಾಜ, ಅನ್ಯಾಯದ ದಿನ ಬಂದೊ ಮಳಿರಾಜ, ಅನ್ಯಾಯದ ದಿನ ಬಂದೊ ಮಳಿರಾಜ.
ಕೃಷಿ ದೇಶದ ಬೆನ್ನೆಲುಬು. ಕೃಷಿಕನಿಗೆ, ಆತನ ಕೃಷಿ ಚಟುವಟಿಕೆಗಳಿಗೆ ಮಹಿಳೆ ಬೆನ್ನೆಲುಬಾಗಿದ್ದಾಳೆ. ಪ್ರತಿಯೊಂದು ಹಂತದಲ್ಲಿಯೂ ಅವನಿಗೆ ಸಲಹೆ ಸೂಚನೆ ನೀಡುವ ಪ್ರೋತ್ಸಾಹದಾಯಕವಾಗಿದ್ದಾಳೆ.
ಬೆದೆ ನೋಡಿ ಬಿತ್ತಣ್ಣ ಹದ ನೋಡಿ ಹರಗಣ್ಣ, ತುಂಬುತೆನಿ ನೋಡಿ ಒಕ್ಕಣ್ಣ, ತುಂಬುತೆನಿ ನೋಡಿ ಒಕ್ಕಣ್ಣ, ತುಂಬುತೆನಿ ನೋಡಿ ಒಕ್ಕಣ್ಣ, ಸುತ್ತೆಲ್ಲ ಜನಕ ನೀಡಿ ನಲಿಯಣ್ಣ.
ಕೃಷಿ ವಲಯದ ಮಹಿಳೆ ತನಗಿಂತಲೂ ತನ್ನ ಗಂಡ, ಮಗ, ಅಣ್ಣ ತಮ್ಮಂದಿರು ಮತ್ತು ತವರಿನ ಇತರ ಸಂಬಂಧಿಗಳ ಏಳಿಗೆಯನ್ನು, ಅವರೆಲ್ಲರ ಒಳಿತನ್ನು ಕೃಷಿಯಲ್ಲಿ ಕಂಡುಕೊಂಡಿರುವ ಬಗೆ ಪರಿಣಾಮಕಾರಿಯಾಗಿದೆ.
ಅಣ್ಣನ ಹೊಲದಾಗ ಬೆಳ್ಳನ ಬಿಳಿ ಜೋಳ ಮೆಲ್ಲಾಕ ಮೆಲಿಯೋ ಗಿಣಿರಾಯ, ಮೆಲ್ಲಾಕ ಮೆಲಿಯೋ ಗಿಣಿರಾಯ, ಮೆಲ್ಲಾಕ ಮೆಲಿಯೋ ಗಿಣಿರಾಯ, ಅಣ್ಣನ ಕಲ್ಲ ಬಂದಾವೋ ಕಡಿಗಾಗೋ, ಕಲ್ಲ ಬಂದಾವೋ ಕಡಿಗಾಗೋ, ಕಲ್ಲ ಬಂದಾವೋ ಕಡಿಗಾಗೋ.
ಜನಪದ ಸಂಸ್ಕೃತಿ ಮೂಲತಃ ಕೃಷಿ ಪ್ರಧಾನವಾದುದು. ಅದು ಪ್ರಕೃತಿಯೊಂದಿಗಿನ ಅನುಸಂಧಾನವಾಗಿತ್ತು. ಒಕ್ಕಲುತನಕ್ಕೆ ಸಹಕಾರಿಯಾಗಿದ್ದ ಮೂಕ ಪ್ರಾಣಿಗಳೂ ಸಹ ಜೀವನ ಸಂಗಾತಿಗಳಾಗಿದ್ದವು. ಎತ್ತಿಲ್ಲದವನಿಗೆ ಎದೆಯಿಲ್ಲ ಎಂಬ ಮಾತಿನಂತೆ ಬದುಕಿಗೆ ಅನ್ನ ನೀಡುವ ಬಸವಣ್ಣನನ್ನು ಬಗೆ ಬಗೆಯಾಗಿ ಪೂಜಿಸಿದ ಪರಿ ಇದು.
ಹಾಡಿಗೆ ಮೊದಲ ಯಾರನ್ನ ನೆನೆಯಲೋ ಬಾಯಿಲ್ಲದವನ ಬಸವಣ್ಣೋ, ಹಾಡಿಗೆ ಮೊದಲ ಯಾರನ್ನ ನೆನೆಯಲೋ ಬಾಯಿಲ್ಲದವನ ಬಸವಣ್ಣೋ, ಬಾಯಿಲ್ಲದವನ ಬಸವಣ್ಣು ನೆನೆದರ ಬಾರದ ಪದವೂ ಬಂದಾವೋ, ಬಾಯಿಲ್ಲದವನ ಬಸವಣ್ಣು ನೆನೆದರ ಬಾರದ ಪದವು ಬಂದಾವೋ, ಬಾರದ ಪದವು ಬಂದಾವೋ. ಎತ್ತು ಎನಬಹುದೇ ಎಡಚೋರಿ ಬಸವನ, ಎತ್ತು ಎನಬಹುದೇ ಎಡಚೋರಿ ಬಸವನ, ಸುತ್ತೇಳು ಲೋಕ ಸಲಹೋನ, ಸುತ್ತೇಳು ಲೋಕ ಸಲಹೋನ ಬಸವನ, ಸತ್ವ ಮರೆಯುವುದೇ ಧರೆಯಲ್ಲಿ, ಸತ್ವ ಮರೆಯುವುದೇ ಧರೆಯಲ್ಲಿ, ಸತ್ವ ಮರೆಯುವುದೇ ಧರೆಯಲ್ಲಿ, ಸತ್ವ ಮರೆಯುವುದೇ ಧರೆಯಲ್ಲಿ.
ಕಾಯಕದ ಕೃಷಿ ಬದುಕಿಗೆ ಬೆನ್ನೆಲುಬಾದ ಬಸವಣ್ಣನು ಒಕ್ಕಲು ಮಕ್ಕಳಿಗೆ ಅನನ್ಯ ದೇವರು. ಅವನ ಹೆಸರಲ್ಲಿ ಗುಡಿ ಕಟ್ಟಿ ಹಬ್ಬ ಹರಿದಿನ ಜಾತ್ರೆ ಪರಿಷೆಯನ್ನು ಹಮ್ಮಿಕೊಂಡು ಆರಾಧನೆಗೈದಿರುವ ಅಂಶ ಗಮನಾರ್ಹವಾದುದು. ಇಂದಿಗೂ ಕರ್ನಾಟಕದ ಬಹುತೇಕ ಹಳ್ಳಿಗಳಲ್ಲಿ ಬಸವನ ಗುಡಿಯನ್ನು ಕಾಣಬಹುದು.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ ಕಾಲಿನ ಕಿರುಗೆ ಚೆಡಣಿರೆಂದೋ, ಕಾಲಿನ ಕಿರುಗೆ ಚೆಡಣಿರೆಂದೋ. ಗಾಡಿಯ ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಕಸವ ಹೊಡೆದ ಕೈ ಕಸ್ತೂರಿನಾಥವು, ಕಸವ ಹೊಡೆದ ಕೈ ಕಸ್ತೂರಿನಾಥವು, ಬಸವಣ್ಣ ನಿನ್ನ ಸೆಗಣಿಯ, ಬಸವಣ್ಣ ನಿನ್ನ ಸೆಗಣಿ ಬಳಿದ ಕೈ, ಎಸಳು ಯಲಕ್ಕಿ ಗೊನಿನಾಥ, ಎಸಳು ಯಲಕ್ಕಿ ಗೊನಿನಾಥ. ಗಾಡಿಯ ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ.
ತಮ್ಮ ಬದುಕಿಗೆ ಬೇಕಾದ ಆಹಾರ ಧಾನ್ಯಗಳನ್ನು ಉತ್ಪಾದಿಸುವಲ್ಲಿ ಬಸವನದೇ ಪ್ರಮುಖ ಸ್ಥಾನ. ಹಾಗಾಗಿಯೇ ಅದರ ಸಗಣಿ ಕೂಡ ಪ್ರಿಯ. ಬದುಕಿಗೆ ಸಹಕರಿಸುವ ಬಸವನಿಗೆ ಮಾನವ ಸಮಾನ ಸ್ಥಾನ ಕೊಡಲಾಗಿತ್ತು. ಅವುಗಳಿಗೆ ಹೆಸರಿಟ್ಟು ರಾಮ, ಭೀಮ, ಮಾಲಿಂಗ, ಕಾಳಿಂಗ, ಹವಳ್ಯ ಎಂದು ಮೈದಡವಿ ಮಾತನಾಡಿಸುವ ಪರಿ ರೋಮಾಂಚಕ. ಕೃಷಿಕನಿಗೆ ಬಸವ ಉಳುಮೆಗೆ ಒಳಪಡುವ ಮೂಕಪ್ರಾಣಿ ಮಾತ್ರ ಅಲ್ಲ, ಇಡೀ ಲೋಕವನ್ನೇ ಸಲಹುವ, ಪೊರೆಯುವ ಅನ್ನದಾತ. ಈ ಕಾರಣದಿಂದಲೇ ದೀಪಾವಳಿ, ಸಂಕ್ರಾಂತಿ ಹಬ್ಬಗಳನ್ನು ದನಕರುಗಳಿಗಾಗಿಯೇ ಮೀಸಲಿರಿಸಿ ಪೂಜಿಸಿ ಸಂಭ್ರಮಿಸುವ ಪರಿಪಾಠ ರೂಢಿಗತವಾಗಿದೆ.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಅಣ್ಣನ ಆರೆತ್ತು ತಮ್ಮನ ಮೂರೆತ್ತು, ನಮ್ಮಪ್ಪನೆತ್ತು 16, ನಮ್ಮಪ್ಪನೆತ್ತು 16 ಬರುವಾಗ ನನ್ನೂರ ಭೂಮಿ ನಡುಗ್ಯಾವ, ನನ್ನೂರ ಭೂಮಿ ನಡುಗ್ಯಾವ. ಹಂತಿಯ ನಮ್ಮೆತ್ತು ಹಂತೀಲಿ ಬಂದಾರ, ಹಂತಿಯ ನಮ್ಮೆತ್ತು ಹಂತೀಲಿ ಬಂದಾರ. ಸೆರಗೀಲಿ ಹಿಡಿದು ವರಸೇನ, ಸೆರಗೀಲಿ ಹಿಡಿದು ವರಸೇನ ತಮ್ಮನ. ಹಂತಿಯ ಎತ್ತು 16, ಹಂತಿಯ ಎತ್ತು 16. ಗಾಡಿಯ ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ.
ಹಿಂದೆ ಕೃಷಿ ಕುಟುಂಬದಲ್ಲಿ ಎಷ್ಟು ಎತ್ತುಗಳನ್ನು ಹೊಂದಿದ್ದಾರೆ ಎನ್ನುವುದರ ಮೇಲೆ ಕುಟುಂಬದ ಸ್ಥಿತಿಗತಿ, ಸಾಮಾಜಿಕ ಅಂತಸ್ತು, ಸ್ಥಾನಮಾನವನ್ನು ಗುರುತಿಸಲಾಗುತ್ತಿತ್ತು. ಅವನದು ಎರಡೆತ್ತಿನ ಹಟ್ಟಿ, ನಾಲ್ಕೆತ್ತಿನ ಹಟ್ಟಿ, ಹೀಗೆ ಹೆಚ್ಚು ಹೆಚ್ಚು ದನಕರುಗಳು ಎತ್ತುಗಳನ್ನು ಹೊಂದಿದಷ್ಟು ಅವರದು ದೊಡ್ಡ ಮನೆತನ ಎಂದು ಗೌರವಿಸಲಾಗುತ್ತಿತ್ತು.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ.
ಬೇಸಾಯದ ಪ್ರಾರಂಭವು ಪ್ರಶಸ್ತ ಗಳಿಗೆ, ಹೂಡಬೇಕಾದ ಎತ್ತು, ಅದರ ಬಣ್ಣ, ಚಲನೆ ಮುಂತಾದ ಫಲಾಫಲಗಳ ನಿರ್ಣಯದೊಂದಿಗೆ ಸಾಗಿ ಬಂದಿದೆ. ಕೃಷಿಯ ಆರಂಭ ಎನ್ನುವುದು ಅದೊಂದು ಧಾರ್ಮಿಕ ಕ್ರಿಯೆ. ಅಂತಹ ಪ್ರಸಂಗವನ್ನು ಒಂದು ತ್ರಿಪದಿ ಹೀಗೆ ಕಟ್ಟಿಕೊಟ್ಟಿದೆ.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ. ಅಡಿ ಪೂಜೆಯ ಮಾಡ ಎಡೆ ಮಾಡಿ ಕೂರಿಗೆಗೆ, ಅಡಿ ಪೂಜೆಯ ಮಾಡ ಎಡೆ ಮಾಡಿ ಕೂರಿಗೆಗೆ, ಒಡೆಯ ಮಳಿರಾಜ ಬಿತ್ತಿದರೆ, ಒಡೆಯ ಮಳಿರಾಜ ಬಿತ್ತಿದರೆ ಬೆಳೆಯಾಗಿ ಕಡೆರಾಸಿ ತುಂಬಿ ಕೈ ಸೋತು, ಕಡೆರಾಸಿ ತುಂಬಿ ಕೈ ಸೋತು. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಬೆಳ್ಳನ್ನ ಬಿಳಿಯತ್ತ ಬೆಳ್ಳಿಯ ಬಾರ್ಕೋಲು, ಬೆಳ್ಳನ್ನ ಬಿಳಿಯತ್ತ ಬೆಳ್ಳಿಯ ಬಾರ್ಕೋಲು, ಬಂಗಾರದ ಛಡಿಯ ಬಲಗೈಯ, ಬಂಗಾರದ ಛಡಿಯ ಬಲಗೈಯ ಹಿಡಕೊಂಡು ಹೊನ್ನ ಬಿತ್ಯಾರೋ ಹೊಳಿಸಾಲು, ಹೊನ್ನ ಬಿತ್ಯಾರೋ ಹೊಳಿಸಾಲು. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ.
ಈ ಬಗೆಯ ನೂರಾರು ಹಂತಿ ಹಾಡುಗಳಲ್ಲಿ ಒಕ್ಕಲಿಗನ ಜೀವನ ದರ್ಶನವೇ ಅಡಕವಾದಂತಿದೆ. ಒಟ್ಟಿನಲ್ಲಿ ಹಂತಿಯ ಹಾಡುಗಳು ಮೈಮನಗಳ ನೆಮ್ಮದಿಗಾಗಿ, ಭಾವಿ ಜೀವನದ ಸುಖಕ್ಕಾಗಿ, ಶ್ರಮ ಪರಿಹಾರಕ್ಕಾಗಿ ಮೈತಳೆದವು. ಇವುಗಳಲ್ಲಿ ಅಂದಂದಿನ ವಾಸ್ತವಿಕ ಜೀವನದ ಸತ್ಯ ಚಿತ್ರ ಗೋಚರಗೊಂಡಿದೆ.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ.
ರಾಶಿ ಪೂಜೆ ಎಂಬುದು ರೈತ ಬಾಂಧವರಿಗೆ ಸಂಭ್ರಮದ ಕೆಲಸ. ಮುಂಗಾರು ಮತ್ತು ಹಿಂಗಾರು ಹಂಗಾಮಿನಲ್ಲಿ ಆಯಾ ಕಾಲಕ್ಕೆ ತಕ್ಕ ಬೆಳೆ ಬೆಳೆದ ರೈತರು ಹೊಲದಲ್ಲಿ ರಾಶಿ ಪೂಜೆ ಮಾಡುತ್ತಾರೆ. ರಾಶಿಯ ಪ್ರತಿಯೊಂದು ಕಾಳು ಭೂತಾಯಿ ಕೊಟ್ಟ ವರ ಎಂದು ಅವರ ಭಾವನೆ. ಅದರಲ್ಲೂ ಹಳೆಯ ಮೈಸೂರು ಭಾಗದಲ್ಲಿ ಆಚರಿಸುವ ರಾಗೀಕಣದ ರಾಶಿ ಪೂಜೆ ಹಾಗೂ ಉತ್ತರ ಕರ್ನಾಟಕದ ಜೋಳದ ರಾಶಿ ಪೂಜೆ ವಿಶೇಷವಾದವು.
ಸಾಸ್ವಿ ಗಣ್ಣಿನ ಸೀರಿ ರಾಶಿಗಿ ತಂದೀನಿ, ಲಕ್ಷ್ಮೀ ತಾಯಿ ಉಡುಬಾರೆ. ಸಾಸ್ವೆ ಗಣ್ಣಿನ ಸೀರಿ ರಾಶಿಗಿ ತಂದೀನಿ, ಲಕ್ಷ್ಮೀ ತಾಯಿ ಉಡುಬಾರೆ. ಲಕ್ಷ್ಮೀ ತಾಯಿ ಉಡುಬಾರೆ, ನಮ್ಮನೆಯ ರಾಶಿಗಿ ಹರಕೆ ಕೊಡುಬಾರೆ. ಕಣದಾಗ ಬಂದೇನ ಕೈ ಮುಗಿದು ನಿಂತೇನ, ಕಣದಾಗ ಬಂದೇನ ಕೈ ಮುಗಿದು ನಿಂತೇನ, ಸಣ್ಣ ಬಾಲಕನು ಹಾಡುದಕ, ಸಣ್ಣ ಬಾಲಕನು ಹಾಡುದಕ ಗಣರಾಯ ಕರುಣಿಟ್ಟು ವರವ ಕೊಡು ನಮಗ, ಕರುಣಿಟ್ಟು ವರವ ಕೊಡು ನಮಗ. ರೋಣಿಯ ಮಳೆಯಾಗಿ ಓಣೆಲ್ಲ ಜೋಳಾಗಿ, ರೋಣಿಯ ಮಳೆಯಾಗಿ ಓಣೆಲ್ಲ ಜೋಳಾಗಿ, ಕಾಣದ ಹುಲುಸು ಕುಡಿಯಾಗಿ, ಕಾಣದ ಹುಲುಸು ಕುಡಿಯಾಗಿ ಹೊಲದಾಗ ಕಣತುಂಬ ರಾಶಿ ಹೊಳೆಯಾಗಿ, ಕಾಣದ ಹುಲುಸು ಹುಡಿಯಾಗಿ ಹೊಲದಾಗ ಕಣತುಂಬ ರಾಶಿ ಹೊಳೆಯಾಗಿ, ಕಣತುಂಬ ರಾಶಿ ಹೊಳೆಯಾಗಿ, ಕಣತುಂಬ ರಾಶಿ ಹೊಳೆಯ.
ರೈತರ ವ್ಯವಸಾಯ ಜೀವನದಲ್ಲಿ ಕಣ ಪ್ರಮುಖವಾದ ಅಂಗ. ಇಡೀ ವರ್ಷದ ಅವನ ಪರಿಶ್ರಮ ಒಂದೆಡೆ ಸೇರಿ ಅದು ಶುದ್ಧಗೊಂಡು ಮನೆಯ ಕಣಜ ಸೇರುವ ಘಟನೆ ಇದು. ಹಾಗಾಗಿಯೇ ಕಣದಿಂದ ಕಣಜದವರೆಗಿನ ಕ್ರಿಯೆ ಪ್ರಕ್ರಿಯೆಗಳು ಅತ್ಯಂತ ಪ್ರಮುಖ. ಕಣದಲ್ಲಿ ಹಂತಿ ಹೊಡೆಯುತ್ತಾ ಶ್ರಮದ ಕೆಲಸ ಮಾಡುತ್ತಲೇ ತಮ್ಮ ಪಾಡನ್ನು ಹಾಡಿಕೊಳ್ಳುವ ಕ್ರಿಯೆ ಆಗಿದೆ.
ಬಡಿಗೇರಣ್ಣ ಕಣಕೆ ಬಾರೋ, ಹೊನ್ನದರ ಗೋಲ ಕಣಕೆ ತಾರೋ, ಬಡಿಗೇರಣ್ಣ ಕಣಕೆ ಬಾರೋ, ಹೊನ್ನದರ ಗೋಲ ಕಣಕೆ ತಾರೋ, ಕುಂಬಾರಣ್ಣ ಕಣಕೆ ಬಾರೋ, ತುಂಬಿದ ಕೊಡಾನ ಕಣಕೆ ತಾರೋ, ಹೂಗಾರಣ್ಣ ಕಣಕೆ ಬಾರೋ, ಹೂವಿನ ದಂಡಿ ಕಣಕೆ ತಾರೋ, ಬಡಿಗೇರಣ್ಣ ಕಣಕೆ ಬಾರೋ, ಹೊನ್ನದರ ಗೋಲ ಕಣಕೆ ತಾರೋ, ಬಡಿಗೇರಣ್ಣ ಕಣಕೆ ಬಾರೋ, ಹೊನ್ನದರ ಗೋಲ ಕಣಕೆ ತಾರೋ.
ಒಕ್ಕಲುತನಕ್ಕೆ ಬೇಕಾದ ನೇಗಿಲು, ಕುಂಟೆ, ನೊಗಗಳನ್ನು ಸಿದ್ಧಗೊಳಿಸುತ್ತಿದ್ದ ಆಚಾರಿಯು ರೈತನಿಗೆ ಬಂಧುವಿನ ಹಾಗೆ ಭಾಸವಾಗಿದ್ದಾನೆ. ಬಡಿಗ, ಕುಂಬಾರ, ಹೂಗಾರ ಇವರನ್ನು ಅಣ್ಣ ಎಂದು ಸಂಬೋಧಿಸುವುದರ ಮೂಲಕ ವೃತ್ತಿ ಸಂಬಂಧವನ್ನು ಕಾಯಕದ ಆಚೆಗೆ ಮನಗೊಂಡು ವಿಶಾಲವಾಗಿ ಎದುರುಗೊಂಡಿರುವ ಪೂರ್ಣ ದೃಷ್ಟಿಯೊಂದು ಈ ಗೀತೆಯಲ್ಲಿ ಗೋಚರಗೊಂಡಿದೆ. ಕೃಷಿ ಸಂಬಂಧಿ ಸಾಹಿತ್ಯವನ್ನು ಗಮನಿಸಿದಾಗ ಮಹಿಳೆಯ ಪಾಲುದಾರಿಕೆಯ ಕುರಿತಂತೆ ಕೆಲವು ಮಾಹಿತಿಗಳು ದೊರೆಯುತ್ತವೆ. ಇದರಿಂದ ಕೃಷಿಗೂ ಮಹಿಳೆಗೂ ಇರುವ ಸಂಬಂಧ ಯಾವ ರೀತಿಯದು ಎಂದು ತಿಳಿದು ಬರುತ್ತದೆ.
ತೀನ ಕೂರಿಗೆ ನೆತ್ತಿ ಮ್ಯಾಲ ಹೊತ್ತಕೊಂಡು ಉತ್ತಮರ ಮಗಳ ಕರಕೊಂಡು, ಉತ್ತಮರ ಮಗಳ ಕರಕೊಂಡು ಈರಪ್ಪ ಮುತ್ತ ಬಿತ್ಯಾರ ಹಿರಿ ಹೋಲಕ, ಮುತ್ತ ಬಿತ್ಯಾರ ಹಿರಿ ಹೋಲಕ. ಮೊಸರ ಕಡೆಯೋಳಿಗೆ ಮೈಯೆಲ್ಲ ಬಂಗಾರ, ಕೊರಳಗಾಡ್ಯಾವ ಸರ ಮುತ್ತ, ಕೊರಳಗಾಡ್ಯಾವ ಸರ ಮುತ್ತ, ಕೊರಳಗಾಡ್ಯಾವ ಸರ ಮುತ್ತ ತಂಗಮ್ಮನ ಕೈಯೊಳಗಾಡ್ಯಾವೆ ಕುಡುಗೋಲು, ಕೈಯೊಳಗಾಡ್ಯಾವೆ ಕುಡಗೋ.
ಹೀಗೆ ಕೃಷಿಗೆ ಸಂಬಂಧಪಟ್ಟ ಜನಪದ ಸಾಹಿತ್ಯವನ್ನು ಪರಾಮರ್ಶಿಸಿದಾಗ ಅದರಲ್ಲೂ ಗೀತೆಗಳಲ್ಲಿ ಮಹಿಳಾ ಬದುಕಿನ ಒಳಾವರಣ ಅನಾವರಣಗೊಂಡಿದೆ.
ಎತ್ತಿಲ್ಲದವನಿಗೆ ಎದೆಯಿಲ್ಲ ಜಾನಪದ ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ವಿಜಯಲಕ್ಷ್ಮಿ ಮನಾಪುರ. ಸಂಗೀತ ಜಿ ಪುಷ್ಪಲತಾ. ಗೀತೆಗಳನ್ನು ಹಾಡಿದವರು ಜಿ ಪುಷ್ಪಲತಾ ಹಾಗೂ ಡಾಕ್ಟರ್ ವಿಜಯಲಕ್ಷ್ಮಿ ಮನಾಪುರ. ತಬಲಾ ಸಹಕಾರ ತುಮಕೂರು ಬಿ ರವಿಶಂಕರ್. ನಿರ್ಮಾಣ ಸಹಕಾರ ಜಿಎನ್ ಮಂಜುನಾಥ್. ನಿರೂಪಣೆ ಹಾಗೂ ನಿರ್ಮಾಣ ಸುರೇಂದ್ರನಾಥ್ ಸಾತ್ವಿಕ್.